ಎಲ್ರಿಗೂ ನಮಸ್ಕಾರ. ಇವಾಗ ಜಸ್ಟ್ blink ಅನ್ನೋ ಒಂದು ಕನ್ನಡ ಸಿನಿಮಾ, ಇನ್ನೂ ಮೈಂಡ್ ಪ್ರೋಸೆಸ್ ಆಗ್ತಾ ಇದೆ ಕನ್ನಡ ಸಿನಿಮಾ ಅಂತ ಹೇಳಕ್ಕೆ. ಯಾಕೆಂದರೆ ಇದು ರಿಯಲಿ ಫ್ರಮ್ the heart ಹೇಳ್ತೀನಿ, ಯಾವ ಇಂಟರ್ನ್ಯಾಷನಲ್ ಮೂವಿ ಕಾನ್ಸೆಪ್ಟ್ಗೂ ಕಮ್ಮಿ ಇಲ್ಲ. ಅದು ನಮ್ಮ ಕನ್ನಡದಲ್ಲಿ ಬಂದಿದೆ ಅಂತ ಹೇಳಕ್ಕೆ ನಮಗೆ ಇವಾಗ ಇನ್ನೂ ಒಂದು ಹೆಮ್ಮೆ ಆಗ್ತಾ ಇದೆ. ನಿಜವಾಗ್ಲೂ the entire team of Blink, hats off. ಅದ್ಭುತವಾಗಿದೆ. Very gripping and very unique concept ನಮ್ಮ ಕನ್ನಡಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಬ್ರದರ್ dheekshith shetty ಅವರು ನಿಜವಾಗ್ಲೂ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. I am very very proud of his performance, specially second ಹಾಫಲ್ಲಿ ಮಾಡಿರೋ ಒಂದು ಪರ್ಫಾರ್ಮೆನ್ಸು. ಆಮೇಲೆ ಹೀರೋಯಿನ್ ಮಂದಾರ ಅವರು, ಆಮೇಲೆ ಚೈತ್ರ ಅವರು, ಎಲ್ಲರೂ ಒಬ್ರಿಗಿನ ಒಬ್ಬರು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಎಂಟೈರ್ ತಂಡಕ್ಕೆ ನನ್ನ ಕಡೆಯಿಂದ ಶುಭಾಕಾಂಕ್ಷೆಗಳು. Because ಕನ್ನಡಕ್ಕೆ ಈ ಥರ ಕಂಟೆಂಟ್ಗಳು ನಿಜವಾಗ್ಲೂ ನಾನು ವೆರಿ ಸರ್ಪ್ರೈಸ್ಡ್. ನಮ್ಮ ಕನ್ನಡ ಯಂಗ್ ಡೈರೆಕ್ಟರ್ಸ್ ಈ ಥರ ಯೋಚನೆ ಮಾಡ್ತಾ ಇದ್ದಾರೆ ಹೊಸ ಹೊಸ ಕಂಟೆಂಟ್ಗಳು ತೊಗೊಂಬರೋದಕ್ಕೆ ಅಂತ. Very very proud of the team. ದಯವಿಟ್ಟು ಈ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ನಾವು ಕಂಪ್ಲೇಂಟ್ ಮಾಡ್ತೀವಿ ತುಂಬ ಸತಿ, ಕನ್ನಡದಲ್ಲಿ ಯೂನಿಕ್ ಕಂಟೆಂಟ್ಸ್ ಬರಲ್ಲ, ಅಂದರೆ out of the book contents ಬರಲ್ಲ ಅಂತ. ಬಂದಿದೆ. ಸೊ ಬನ್ನಿ, ದಯವಿಟ್ಟು ಸಪೋರ್ಟ್ ಮಾಡಿ. Congratulations, Dheekshith Shetty rocks. All the very best. Blink, watch it.
ಎಲ್ರಿಗೂ ನಮಸ್ಕಾರ. ಸೊ ಈಗ ತಾನೇ blink ಸಿನಿಮಾ ನೋಡಿದ್ದೀನಿ. ಖಂಡಿತವಾಗ್ಲೂ ಫಸ್ಟ್ ಹೇಳಬೇಕಂದ್ರೆ ಪ್ರೊಡ್ಯೂಸರ್ಗೆ ದೇವರಾಣೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ಬೇಕು. ಯಾಕಂದರೆ ಫಸ್ಟ್ ಸಿನಿಮಾ ಆಗಿ ಈ ಕತೆ ಹೇಗೆ ಒಪ್ಪಿದ್ರು ಅರ್ಥನೇ ಆಗಲ್ಲ. It's a very complex story to narrate. ಜೊತೆಗೆ director, I think, has done a fantastic job. ಯಾಕಂದರೆ ಈ ಥರ ಕತೆ ಕೇಳಿದಾಗ ಒಬ್ಬ ಹೀರೋಗೆ ಹೀರೋಯಿಸಮ್ ಎಲ್ಲ ಏನೂ ಇಲ್ಲ. ಸೊ ಏನು ಅಂತ ಅರ್ಥ ಆಗಲ್ಲ. ಬಟ್ ಒಂದು ಬ್ಲೈಂಡಾಗಿ ಒಂದು ಡೈರೆಕ್ಟರ್ ಮೇಲೆ ಬಿಲೀಫ್ ಇಟ್ಟು ಮಾಡಿರೋ ದೀಕ್ಷಿತ್ ಅವ್ರಿಗೆ ಒಳ್ಳೆಯದಾಗಲಿ. ಜೊತೆಗೆ ಮ್ಯೂಸಿಕಲ್ ಟೀಮ್ ಸೂಪರಾಗಿ ಮಾಡ್ಯಾರೆ. ಜೊತೆಗೆ ಚೈತ್ರ ಆ್ಯಕ್ಟ್ ಮಾಡ್ಯಾರೆ, ಹೊಸಬ್ರು ಹೀರೋಯಿನ್ ಆ್ಯಕ್ಟ್ ಮಾಡ್ಯಾರೆ. ಟೋಟಲ್ ಟೀಮ್ ನಿಜವಾಗ್ಲೂ ಒಂದು ಒಳ್ಳೆಯ ಸಿನಿಮಾ ಮಾಡಿದ್ದಾರೆ. ಇದೇ ಸಿನಿಮಾಗಳು ಬೇರೆ ಲ್ಯಾಂಗ್ವೇಜಲ್ಲಿ ಬಂದಾಗ ತುಂಬ ಚೆನ್ನಾಗಿದೆ ಅಂತ ಸಪೋರ್ಟ್ ಮಾಡ್ತಾರೆ. ಬಟ್ ನಮ್ಮ ಲ್ಯಾಂಗ್ವೇಜಲ್ಲಿ ಬಂದಾಗ ಎಲ್ಲ ಇನ್ನೂ ಹೆಚ್ಚು ಜನ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ ಗೆಲ್ಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಹೊಸ ಟೀಮು ತುಂಬ ಅದ್ಭುತವಾಗಿರೋ ಪ್ರಯತ್ನ ಮಾಡಿದ್ದಾರೆ. ಒಳ್ಳೆಯದಾಗಲಿ.
ಸೊ ಎಲ್ರಿಗೂ ನಮಸ್ಕಾರ. ಇವಾಗ ತಾನೇ blink ಸಿನಿಮಾ ನೋಡ್ಕೊಂಬಂದ್ವಿ. ಅಣ್ಣನ್ಗೆ ಒಂದು ಮಾತು ಕೇಳ್ಬೇಕು ನಾನು. ಅಣ್ಣ, ಸಿನಿಮಾ ನೋಡಿದ್ಮೇಲೆ ನೀನು ಅರಿವಿತ್ತಾ?
ನಮ್ಮ ತಾಯಣೆ ಅರಿವಿಲ್ಲ. ನಿಜವಾಗ್ಲೂ ಹೇಳಬೇಕು ಅಂದರೆ ಶ್ರೀನಿಧಿ ಬೆಂಗಳೂರು ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು.
ಎಸ್, ನಿಜ.
ಎಲ್ಲರೂ ತಲೆ ಕೈ ಹಾಕೋದು ನೋಡಿದೀನಿ, ಇವ್ರು ಮೆದ್ಲು ಕೈ ಹಾಕಿ ಬಗದು ಬಿಟ್ಟಾರೆ, ಹಂಗೆ ಪರ ಪರ ಅಂತ ಬಗದು ಬಿಟ್ಟಾರೆ. ದಯವಿಟ್ಟು ಕನ್ನಡ ಚಿತ್ರದ ಪ್ರೇಮಿಗಳು ಈ ಒಂದು ಸಿನಿಮಾನ ಬಂದು ನೋಡಬೇಕು. ನಾವು ಯಾವಾಗಲೂ ಏ ಬುದ್ಧಿವಂತಲ್ಲ ಅಂತ ಇದ್ವಲ್ಲ, ಈ ಸಿನಿಮಾ ನಮ್ಮ ತಾಯಣೆಗೂ ಒಂದ್ಸಲಿ ನೋಡಿದ್ರೆ ಅರ್ಥ ಆಗಲ್ಲ, ಮಿನಿಮಮ್ 4 ಸಲ ನೋಡ್ಬೇಕು.
ಎಸ್.
ನನಗೆ ಆಶ್ಚರ್ಯ ಇದೆ, ದಯವಿಟ್ಟು ಇದನ್ನು ಟೆಲಿಕಾಸ್ಟ್ ಮಾಡಂಗಿದ್ರೆ ಮಾಡಿ, ಇಲ್ಲಾಂದ್ರೆ ಬೇಡ. ಡೈರೆಕ್ಟ್ರು ಪಕ್ಕ ರಾ ಹೊಡೆದ್ಬಿಟ್ಟು ಸುಕ್ಕ ಹೊಡೆದ್ಬಿಟ್ಟು ಬರ್ದಿರೋ ಕತೆ ಇದು. ಅದಕ್ಕಿಂತ ಮಜಾ ಅಂದ್ರೆ ಪ್ರೊಡ್ಯೂಸರ್ಗೆ ಕತೆ ಒಪ್ಪಿಸ್ಬೇಕಾದ್ರೆ ಅವ್ರಿಗೂ ಸುಖ ಹೊಡ್ಸ್ಯಾರ. ಇಲ್ಲ ನಾರ್ಮಲ್ಲು ಮನುಷ್ಯರು ಮಾಡೋಂಥ ಸಿನಿಮಾ ಅಲ್ಲ ಇದು. ಯಾಕೆಂದ್ರೆ ಯಾವ ಮನಸ್ಥಿತಿಯಲ್ಲಿ ಪ್ರೊಡ್ಯೂಸರ್ನ ಒಪ್ಸಿದ್ದಾರೆ, ಯಾವ ಮನಸ್ಥಿತಿಯಲ್ಲಿ ಡೈರೆಕ್ಟರ್ ಡೈರೆಕ್ಟ್ ಮಾಡಿದ್ದಾರೆ.
ಆಕ್ಟರ್ಗಳಿಗೆ ಕತೆ ಹೇಳ್ಬೇಕಾದ್ರೆ ಅವ್ರಿಗೂ ಸುಖ ಹೊಡ್ಸಿ ಅದು. ಯಾಕೆಂದ್ರೆ ಒಂದ್ಸಲಿ ನೋಡಿದ ಅರ್ಥ ಆಗೋ ಕತೆ ಏನ್ರಿ ಇದು, ಭಾಳ ವಿಚಿತ್ರವಾಗಿದೆ, ಮಜವಾಗಿದೆ. ಆ್ಯಂಡ್ ಕನ್ನಡದಲ್ಲಿ I think ತುಂಬ ಒಳ್ಳೆ ಪ್ರಯತ್ನ. ಆ್ಯಂಡ್ ಎಷ್ಟು ಚಿಕ್ಕ ಚಿಕ್ಕ ಹುಡುಗರೆಲ್ಲ ಟೀಮ್ ಟೀಮ್ ಹಾಕೊಂಡು ಮಾಡಿದ್ದಾರೆ. Hats off. I think ನಮ್ಮ ಕನ್ನಡ ಚಿತ್ರರಂಗ ತುಂಬ ಒಂದು ದೊಡ್ಡ ಬೇರೆನೇ ಮಟ್ಟದಲ್ಲಿ ಹೋಗ್ತಾ ಇದೆ ಅನ್ನೋದಕ್ಕೆ ಇದೇ ಒಂದು stepping stone. And of course ನಮ್ಮ ದೀಕ್ಷಿತ್ ಅವರು ಅದ್ಭುತವಾಗಿ ಮಾಡಿದ್ದಾರೆ. And Chaitra is done a fabulous job. ಇಡೀ ತಂಡನೇ ತುಂಬ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ. ಇಡೀ ಸಿನಿಮಾ ನಂಗೆ ಇಷ್ಟ, ಸುಮಾರಾಗಿ ಇಷ್ಟ ಆಗಿದ್ದು ಅಂದರೆ ನಮ್ಮ ಮಹಾಂತೇಶನ್ ಪಕ್ಕ ಕೂತಿದ್ದು. ಯಾಕೆಂದ್ರೆ ಎಲ್ಲ ಸೀರಿಯಸ್ ಇದು ಇದ್ದಾಗ ಇವ್ನು ಬಂದ್ಬಿಟ್ಟು ಅಣ್ಣ ಹಿಂಗಾಗತ್ತಣ್ಣ ಹಿಂಗಾಗತ್ತಣ್ಣ ಅಂತ. ಒಂದಾನ ನಾವು ಅನ್ಕೊಂಡಂಗೆ ಆಗಿದ್ದಿದ್ರೆ ನಿಮ್ಗೆ ಇಷ್ಟ ಆಗೋದೇ ಇಡೀ ಸಿನಿಮಾಲದು. ನೀವು ಅನ್ಕೊಂಡಂಗೆ ಏನೂ ಆಗಲ್ಲ, ಎಲ್ಲ ಉಲ್ಟಾ ಆಗುತ್ತೆ. ದಯವಿಟ್ಟು ಎಲ್ಲರೂ ಬರ್ಬೇಕಾದ್ರೆ ಒಂದು ಸ್ವಲ್ಪ ಪ್ರಿಪೇರ್ಡ್ ಆಗಿ ಬನ್ನಿ. ಉಲ್ಟಾ ಪಲ್ಟಾ ಸಿನಿಮಾ ಇದು.
ಡೈರೆಕ್ಟರ್ ಒಂಥರ Lucia Pavan sir 2.0 ವರ್ಷನ್ನು. ಎಲ್ಲಿ ಬೇಕು ಅಲ್ಲೇ ಕೈ ಹಾಕ್ತಾರೆ, ಹಿಂಡ್ತಾರೆ, ಕೈ ಹಾಕ್ತಾರೆ, ಹಿಂಡ್ತಾರೆ.
ಏನ್ ಹೇಳ್ತಾ ಇದೆಯೋ?
ಬಟ್ಟೆ.
ಏನೋ ಒಂದು ಒಟ್ಟಿನಲ್ಲಿ ನೀವು ಅಷ್ಟೇ ಕೈ ಹಾಕಿ ಹಿಂಡಿಸ್ಕೊಳ್ಳೋಕೆ ರೆಡಿ ಇದ್ರೆ ಖಂಡಿತವಾಗ್ಲೂ ಬನ್ನಿ. ಎಂಟೈರ್ ಟೀಮ್ಗೆ ಆಲ್ the best, ಒಳ್ಳೇದಾಗಲಿ.
ಎಸ್, ಎಲ್ಲ ಪ್ರೇಕ್ಷಕರು ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಇಂಥ ಒಂದು ಒಳ್ಳೆ ಸಿನಿಮಾ ಮಿಸ್ ಮಾಡ್ಕೋಬೇಡಿ. ಎಲ್ಲ ಹೊಸಬ್ರ ತಂಡ ಸೇರಿಕೊಂಡು ಈ ಸಿನಿಮಾ ಮಾಡಿದ್ದಾರೆ. ಬಂದು ಥಿಯೇಟ್ರ್ ಸಿನಿಮಾ ನೋಡಿ, ಒಳ್ಳೇದಾಗಲಿ.
ಸೊ blink ಸಿನಿಮಾ ನಾನು ಆ್ಯಕ್ಚುಲಿ ಇವತ್ತು ನೈಟು ಟಿಕೆಟ್ ಬುಕ್ ಮಾಡೋಳಿದ್ದೆ. ಪುಣ್ಯಕ್ಕೆ ಪ್ರೀಮಿಯರ್ ಕರೆದ್ರು. ಸೊ ಟಿಕೆಟ್ ತಗೊಂಡು ಮತ್ತೆ ಫ್ರೆಂಡ್ಸ್ ಜೊತೆ ಹೋಗೋವಂಥ ಸಿನಿಮಾ. ಯಾಕೆಂತಂದರೆ ಒಂದು ಕನ್ನಡದಲ್ಲಿ ಯೂಶ್ವಲಿ ಈ ಥರ ಸೈಂಟಿಫಿಕ್ ಆಗಿ ಮತ್ತು ತುಂಬ ಬ್ರೈನ್ಗೆ ಕೈ ಹಾಕುವಂಥ ಸಿನಿಮಾಗಳು ಯೂಶ್ವಲಿ ನಾನು ನೋಡ್ದಂಗೆ ನನಗೆ, ನಂದಿದು ಪರ್ಸ್ನಲ್ ಒಪಿನಿಯನ್, ಕಡಿಮೆ ಅಂತ ಅನಿಸುತ್ತೆ. But at the same time technical team ಮಾತ್ರ ಅಮೇಝಿಂಗ್ ಅಂತ ಹೇಳ್ಬೋದು. ಯಾಕೆಂದರೆ ಹೆಂಗೆ ಅವರ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ ಮತ್ತು ಹೆಂಗೆ ಮರ್ತೋಗ್ದಂಗೆ ಆ್ಯಕ್ಟಿಂಗ್ ಮಾಡಿದ್ದಾರೆ, ಕಂಟಿನ್ಯೂಟಿ, ಓ ಮೈ ಗಾಡ್! ಆ ಅಸೋಸಿಯೇಟ್ ಟೀಮ್ಗಂತೂ, ಡಿರೆಕ್ಷನ್ ಟೀಮ್ಗಂತೂ ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕಂದರೆ ಕಂಟಿನ್ಯೂಟಿ ಹಿಡ್ಕೊಳ್ಳೋದು ತುಂಬ ಕಷ್ಟ. ಒಂದು ಓಲೆ ಮಿಸ್ ಆಗಿರುತ್ತೆ, ಇನ್ನೇನೋ ಮಿಸ್ ಆಗಿರುತ್ತೆ. ಬಟ್ ಲೂಪಲ್ಲಿ ಹೋಗ್ತಾ ಇರಬೇಕಾದ್ರೂ ಸಹಿತ ಅವರು ಕಂಟಿನ್ಯೂಟಿ ಮೇಂಟೈನ್ ಮಾಡಿರೋದು, ಅದು ಮಾತ್ರ ನಿಜವಾಗ್ಲೂ super fantastic. And I really have to appreciate director ಅವ್ರನ್ನ, ಶ್ರೀನಿಧಿ ಅವ್ರನ್ನ. ಅಮೇಝಿಂಗ್ ಜಾಬ್, ಫಸ್ಟ್ ಅಟೆಂಪ್ಟಲ್ಲೇ nailed it. And at the same time Dheekshith ಅವರು ಅಷ್ಟೇ, ಚೈತ್ರನೂ ಅಷ್ಟೇ. ದೀಕ್ಷಿತ್, ನಾನು ನಿಜ ಹೇಳ್ತೀನಿ, you are an asset to the Kannada industry. ಮತ್ತು ಆಲ್ ಓವರ್ ಇಂಡಿಯಾ ಹೆಸರು ಮಾಡಿ. ಆ್ಯಂಡ್ ಚೈತ್ರ ಕೂಡ ಅಷ್ಟೇ. ಎಲ್ಲ actors super fantastic. And Gopal sir amazing. ಪ್ರತಿ ವಾರ ಗೋಪಾಲ್ ಸರ್ದು ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ ಕನ್ನಡದಲ್ಲಿ. ಸೊ ಅದನ್ನು ನೋಡೋದಕ್ಕೆ ಖುಷಿ ಆಗ್ತದೆ. ಎಲ್ಲ theatre actors and technicians ಮಾಡಿರುವಂಥ ಸಿನಿಮಾ. ಸೊ blink ಸಿನಿಮಾ ದಯವಿಟ್ಟು ನೋಡಿ. ಕನ್ನಡ ಚಿತ್ರರಂಗಕ್ಕೆ ಒಂದು ಅದ್ಭುತವಾದ ಸಿನಿಮಾ ಕೊಟ್ಟಿದ್ದಾರೆ blink ಸಿನಿಮಾದ ಟೀಮ್. Thank you.